ಈ ಸಾರ್ವಜನಿಕ ಕೆರೆಯನ್ನ ಖಾಸಗಿಯಾಗಿ ಬಳಸ್ಕೊಳ್ಳೋದಕ್ಕೆ ಯಾರಿಗೂ ಸಹ ಅವಕಾಶ ಇರೋದಿಲ್ಲ.
ಸಬ್ಮಿಷನ್ ಸರ್, ಆಲ್ರೆಡಿ ಅದು ತಮ್ಮ ಗಮನಕ್ಕೂ ತಂದಿದ್ದೀವಿ ಸರ್. ಇವರು ನನಗೆ ಹೇಳಿದ್ದಾರೆ, ಮ್ಯಾಂಗೋಮಿಸ್ಟಿಂದ ಟೂರಿಸಂ ಡಿಪಾರ್ಟ್ಮೆಂಟು ಹಾಗೂ ಆ ಮ- ಕರಾವಳಿ ಮಂಗಳೂರಲ್ಲಿ ಬೋಟಿಂಗ್ ಡಿಪಾರ್ಟ್ಮೆಂಟಿಂದ ಕೆಲವೊಂದು ಪರ್ಮಿಷನ್ಗಳನ್ನು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಕರಾವಳಿ ಮಂಗಳೂರಲ್ಲಿ ಬೋಟಿಂಗ್ ಡಿಪಾರ್ಟ್ಮೆಂಟಿಂದ ಕೆಲವೊಂದು ಪರ್ಮಿಷನ್ಗಳನ್ನು ತಗೊಂಡಿದ್ದಾರೆ
ಹ್ಮ್ ಮ್ಯಾಂಗೋಮಿಸ್ಟ್ ಆಗಿರಲಿ, ಬೇರೆ ಯಾರೇ ಆಗಿರಲಿ, ಯಾರೇ ಸಹ ಸರ್ಕಾರಿ ಕೆರೆಯನ್ನ ಸಾರ್ವಜನಿಕರಿಗೆ ಹೋಗೋದಕ್ಕೆ ಅವಕಾಶ ಇಲ್ದಂಗೆ ಅವರೇ ಬಳಸ್ಕೊತಾ ಇದ್ರೆ ಖಂಡಿತ ಅಂಥವ್ರ ಮೇಲೆ ಕ್ರಮ.
ಸರ್. ಆ ಪರ್ಮಿಷನ್ಗಳನ್ನು ವೆರಿಫೈ ಮಾಡಕ್ಕೆ ತಮ್ಮಲ್ಲಿ ಬರ್ದಿದ್ವಿ ಸರ್.
ನೋಡುವ, ಡಾಕ್ಯುಮೆಂಟ್ ಎಲ್ಲ ವೆರಿಫೈ ಮಾಡಿ ನಾನು ನಿಮಗೆ ಹೇಳ್ತೇನೆ.
ಆ ಪರ್ಮಿಷನ್ಗಳನ್ನು ವೆರಿಫೈ ಮಾಡಕ್ಕೆ ತಮ್ಮಲ್ಲಿ ಬರ್ದಿದ್ವಿ.
ನೋಡುವ, ಡಾಕ್ಯುಮೆಂಟ್ ಎಲ್ಲ ವೆರಿಫೈ ಮಾಡಿ ನಾನು ನಿಮಗೆ ಹೇಳ್ತೇನೆ.
ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿಗೆ ಶಾಶ್ವತವಾದಂತಹ ಜಲಮೂಲಗಳು ಇಲ್ಲದಿದ್ದಂತಹ ಸಂದರ್ಭದಲ್ಲಿ ಬೆಂಗಳೂರು ಸುತ್ತಮುತ್ತಲು ನೂರಾರು ಕೆರೆಗಳನ್ನ ನಿರ್ಮಾಣ ಮಾಡಿದ್ರು. ಆ ಮೂಲಕ ಅಂತರ್ಜಲ ವೃದ್ಧಿ ಆಗ್ಬೇಕು, ಇದು ಹಸಿರು ನಗರಿ ಆಗ್ಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಕೆರೆಗಳ ನಿರ್ಮಾಣವಾಯಿತು. ಅದು ಸಾರ್ವಜನಿಕರಿಗೆ, ಪಶು ಪ್ರಾಣಿಗಳಿಗೂ ಕೂಡ ಈ ಒಂದು ಕೆರೆಗಳು ಉಪಯೋಗಕ್ಕೆ ಬರಬೇಕು ಎನ್ನುವಂತ ಉದ್ದೇಶವನ್ನ ಇರಿಸಿಕೊಂಡು ಕೆರೆಗಳನ್ನ ನಿರ್ಮಾಣ ಮಾಡಿದ್ರು. ಬೆಂಗಳೂರು ಯಾವಾಗ ಶರವೇಗದಲ್ಲಿ ಬೆಳೀತೋ ಬೆಂಗಳೂರು ಸುತ್ತಮುತ್ತಲು ಇದ್ದಂತಹ ಕೆರೆಗಳನ್ನ ಒಂದಷ್ಟು ಭೂಗಳರು ಒತ್ತುವರಿ ಮಾಡಿಕೊಂಡ್ರು, ಇನ್ನಷ್ಟು ಕೆರೆಗಳು ಕಸದ ತೊಟ್ಟಿಗಳಾದವು. ಈಗ ಅಳೆದುಳಿದಿರುವಂತಹ ಕೆರೆಗಳು ಎಲ್ಲವೂ ಕೂಡ ಮಲಿನ ಆಗ್ತಾ ಇದೆ. ಆದ್ರೆ ಸಾರ್ವಜನಿಕರು ಉಪಯೋಗಿಸಬೇಕಾದಂತ ಕೆರೆಯನ್ನ ಒಬ್ಬ ಬಲಾಢ್ಯ, ಒಬ್ಬ ಪ್ರಭಾವಿ ಕಳೆದ ಹದಿನೈದು ವರ್ಷಗಳಿಂದಲೂ ಕೂಡ ಅಲ್ಲಿ ಅಕ್ರಮವಾದಂತಹ ಚಟುವಟಿಕೆಗಳನ್ನ, ಅಂದ್ರೆ ತನ್ನ ಸ್ವಂತಕ್ಕಾಗಿ ಬೋಟಿಂಗ್ ಅನ್ನ ನಡೆಸ್ತಿದ್ದಾರೆ. ಇದಕ್ಕೆ ಬಂದರು ಇಲಾಖೆ ಅನುಮತಿಯನ್ನ ಕೊಟ್ಟಿದೆಯಂತೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಕರಾವಳಿ ಭಾಗದಲ್ಲಿರುವಂತಹ ಬಂದರು ಇಲಾಖೆ ಬೋಟಿಂಗ್ಗೆ ಅನುಮತಿಯನ್ನ ಕೊಟ್ಟಿದ್ದಾದ್ರೂ ಹೇಗೆ? ಈ ಒಂದು ಮಾತನ್ನು ಹೇಳ್ತಿರೋದು ಬೇರೆ ಯಾರೂ ಅಲ್ಲ, ಆನೇಕಲ್ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಶಶಿಧರ್ ಮಾಡಾಳ್ ರವರು. ಇವರು ಜಿಲ್ಲಾಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನ ನೀಡಿದ್ರ ಅಥವಾ ಸರಿಯಾದಂತ ಮಾಹಿತಿಯನ್ನ ನೀಡಿದ್ರ, ಇದು ಸಾರ್ವಜನಿಕರ ಚರ್ಚೆಗೆ ಗ್ರಾಸವಾಗಿದೆ. ಮ್ಯಾಂಗೋಮಿಸ್ಟ್ ರೆಸಾರ್ಟ್ ಆನೇಕಲ್ ತಾಲೂಕಿನ ಜಿಗಣಿ ಭಾಗದಲ್ಲೆಲ್ಲ ಕಲ್ಲುಬಾಳು ಗ್ರಾಮ ಪಂಚಾಯತ್ಗೆ ಸೇರಿರ್ತಕ್ಕಂಥ ವ್ಯಾಪ್ತಿಯಲ್ಲಿ ಬರುತ್ತೆ. ಬುಕ್ಸಾಗರ, ಅರಪನಹಳ್ಳಿ ಮುಂತಾದ ಗ್ರಾಮಗಳಿಗೆ ಹೊಂದಿಕೊಂಡಿರುವಂತಹ ಸುಮಾರು ಹತ್ತು ಎಕರೆಗೂ ಹೆಚ್ಚು ವಿಶಾಲವಾದಂತಹ ಕೆರೆಯಲ್ಲಿ ಈ ಮ್ಯಾಂಗೋಮಿಸ್ಟ್ ರೆಸಾರ್ಟ್ ನ ಮಾಲೀಕರಾಗಿರುವಂತಹ ವೇಣುಗೋಪಾಲ್ ರೆಡ್ಡಿರವರು ಕಳೆದ ಹದಿನೈದು ವರ್ಷಗಳಿಂದ ಅಕ್ರಮವಾಗಿ ಈ ಒಂದು ಕೆರೆಯನ್ನ ತನ್ನ ಕಪಿಮುಷ್ಟಿಯಲ್ಲಿರಿಸಿಕೊಂಡು ಸಾರ್ವಜನಿಕರಿಗೆ ಪ್ರವೇಶವನ್ನ ನಿರ್ಬಂಧಿಸಿದ್ದಾರೆ. ಯಾವುದೇ ಪ್ರಾಣಿ ಪಕ್ಷಿಗಳು ಕೂಡ ನೀರು ಕುಡಿಯೋದಕ್ಕೆ ಸಾಧ್ಯ ಇಲ್ಲದಂತೆ ನಿರ್ಬಂಧಿಸಿದ್ದಾರೆ. ಇನ್ನು ತಾನು ನಡೆಸ್ತಾ ಇರುವಂತಹ ಈ ಒಂದು ಅಕ್ರಮವಾದಂತಹ ರೆಸಾರ್ಟ್ ನಿಂದ ಉತ್ಪತ್ತಿಯಾಗುವಂತಹ ವಿಷಯುಕ್ತ ಮಲಿನವಾದಂತಹ ನೀರನ್ನ ನೇರವಾಗಿ ಕೆರೆಗೆ ಹಾಯಿಸಿದ್ದಾರೆ. ಬೋಟಿಂಗ್ ನಡೆಸ್ತಾ ಇರುವಂತದ್ದು, ಕೆರೆಗೆ ನೀರನ್ನು ಹಾಯಿಸಿರುವಂತದ್ದು, ಇನ್ನು ಆ ಕೆರೆಯಲ್ಲಿ ಮೀನುಗಳನ್ನ ಸಾಗಣೆ ಮಾಡಿ ಅದೇ ಮೀನುಗಳನ್ನ ಬರುವಂತ ಪ್ರವಾಸಿಗರಿಗೆ ತಿನ್ನಿಸ್ತಾ ಇರುವಂತಹ ದೃಶ್ಯಗಳನ್ನ ಈ ಹಿಂದೆ ನಿಮ್ಮ bloomtv ಪ್ರಚಾರ ಪಡಿಸಿತ್ತು. ಈಗ ಯಾವಾಗ ಈ ಒಂದು ಹೋರಾಟ ಮುಂದುವರೆದಿತ್ತೋ ಆ ಒಂದು ಸಂದರ್ಭದಲ್ಲಿ ಇದೇ ತಾಲೂಕು ದಂಡಾಧಿಕಾರಿಗಳಾದಂಥ ಶಶಿಧರ್ ಮಾಡಾಳ್ರವರು ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಬಿಟ್ಟು ಸರ್ವೆ ಮಾಡಿಸಿದ್ರು. ಆ ಸರ್ವೆಯಲ್ಲಿ ಈ ಒಂದು ರೆಸಾರ್ಟ್ ಮೂಲಕವೇ ಹಾದು ಹೋಗುವಂತ ರಸ್ತೆ ಇದ್ರು ಕೂಡ ಆ ರಸ್ತೆಯನ್ನ ಮುಚ್ಚಿರುವಂತ ವೇಣುಗೋಪಾಲ್ ರೆಡ್ಡಿ ಈಗ ಈ ಒಂದು ಕೆರೆಯಲ್ಲಿ ಬೋಟಿಂಗ್ ನಡೆಸೋದಿಕ್ಕೆ ಮಂಗಳೂರಿನ ಅಂದ್ರೆ ಕರಾವಳಿ ಪ್ರದೇಶದ ಬಂದರು ಇಲಾಖೆಯಿಂದ ಅನುಮತಿಯನ್ನ ಪಡ್ಕೊಂಡ್ಬಂದು ಇಲ್ಲಿ ಬೋಟಿಂಗ್ ನಡೆಸ್ತಿದ್ದಾರಂತೆ. ಇದನ್ನ ಖುದ್ದು ಹೇಳ್ತಿರೋದೇ ತಾಲೂಕು ದಂಡಾಧಿಕಾರಿಗಳಾದಂಥ ಶಶಿಧರ್ ಮಾಡಾಳ್ರವರು. ಅದು ಯಾರಿಗೆ ಹೇಳಿದ್ದವರು? ಜಿಲ್ಲಾಧಿಕಾರಿಗಳಿಗೆ ಅವರು ದಾರಿ ತಪ್ಪಿಸಲು ಹೇಳಿದ್ರ ಅಥವಾ ಸರಿಯಾದಂತ ಮಾಹಿತಿಯನ್ನ ನೀಡಿದ್ರ? ಇದು ಇದೀಗ ಚರ್ಚೆಗೆ ಒಳಪಟ್ಟಿರ್ತಕ್ಕಂಥ ವಿಷಯವಾಗಿದೆ. ಏನ್ ನಡೀತು, ಯಾವ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು ಜಿಲ್ಲಾಧಿಕಾರಿಗಳಾದಂಥ ಜಗದೀಶ್ ಅವರಿಗೆ ಹೇಳಿದ್ರು, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಸಬ್ಮಿಷನ್ ಸರ್, ಆಲ್ರೆಡಿ ಅದು ತಮ್ಮ ಗಮನಕ್ಕೂ ತಂದಿದ್ದೀವಿ ಸರ್. ಇವರು ನನಗೆ ಹೇಳಿದ್ದಾರೆ
ಹ್ಞೂ
ನಾಲ್ಕು ತಿಂಗಳಿಂದ
ಮ್ಯಾಂಗೋಮಿಟ್ಸಿಂದ ಟೂರಿಸಂ ಡಿಪಾರ್ಟ್ಮೆಂಟು ಹಾಗೂ ಕರಾವಳಿ ಮಂಗಳೂರಲ್ಲಿ ಬೋಟಿಂಗ್ ಡಿಪಾರ್ಟ್ಮೆಂಟಿಂದ ಕೆಲವೊಂದು ಪರ್ಮಿಷನ್ಗಳನ್ನು ತಗೊಂಡಿದ್ದಾರೆ ಸರ್.
ಹ್ಞೂ
ಆ ಪರ್ಮಿಷನ್ಗಳನ್ನು ವೆರಿಫೈ ಮಾಡೋಕೆ ತಮ್ಮಲ್ಲಿ ಬರ್ದಿದ್ವಿ.
ನೋಡುವ, ಡಾಕ್ಯುಮೆಂಟೆಲ್ಲ ವೆರಿಫೈ ಮಾಡಿ ನಾನು ನಿಮಗೆ ಹೇಳ್ತೇನೆ.
ಸಬ್ಮಿಷನ್ ಸರ್, ಆಲ್ರೆಡಿ ಅದು ತಮ್ಮ ಗಮನಕ್ಕೂ ತಂದಿದ್ದೀವಿ ಸರ್. ಇವರು ನನಗೆ ಹೇಳಿದ್ದಾರೆ
ಹ್ಞೂ
ನಾಲ್ಕು ತಿಂಗಳಿಂದ
ಮ್ಯಾಂಗೋಮಿಟ್ಸಿಂದ ಟೂರಿಸಂ ಡಿಪಾರ್ಟ್ಮೆಂಟು ಹಾಗೂ ಕರಾವಳಿ ಮಂಗಳೂರಲ್ಲಿ ಬೋಟಿಂಗ್ ಡಿಪಾರ್ಟ್ಮೆಂಟಿಂದ ಕೆಲವೊಂದು ಪರ್ಮಿಷನ್ಗಳನ್ನು ತಗೊಂಡಿದ್ದಾರೆ ಸರ್.
ಹ್ಞೂ
ಆ ಪರ್ಮಿಷನ್ಗಳನ್ನು ವೆರಿಫೈ ಮಾಡೋಕೆ ತಮ್ಮಲ್ಲಿ ಬರ್ದಿದ್ವಿ.
ನೋಡುವ, ಡಾಕ್ಯುಮೆಂಟೆಲ್ಲ ವೆರಿಫೈ ಮಾಡಿ ನಾನು ನಿಮಗೆ ಹೇಳ್ತೇನೆ.
ನೋಡಿದ್ರ ಶಶಿಧರ್ ಮಾಡಾಳ್ರವರು ಏನ್ ಹೇಳಿದ್ರು ಜಿಲ್ಲಾಧಿಕಾರಿಗಳಿಗೆ ಅಂತ? ಜಿಲ್ಲಾಧಿಕಾರಿಗಳಿಗೆ ಮಾಧ್ಯಮದವರು ಮ್ಯಾಂಗೋಮಿಸ್ಟ್ ರೆಸಾರ್ಟ್ನವರು ಅಕ್ರಮವಾಗಿ ಕೆರೆಯನ್ನ ಬಳಸ್ಕೊಳ್ತಿದ್ದಾರೆ ಅನ್ನೋದಕ್ಕೆ ಅವರು ಮಾಹಿತಿಯನ್ನ ನೀಡ್ತಿದ್ದಾರೆ, ಕೆರೆಗಳನ್ನ ಸಾರ್ವಜನಿಕ ಉಪಯೋಗಕ್ಕಾಗಿ ತೆರೆದಿಡಬೇಕು ಅಂತ. ಆದ್ರೆ ಅಲ್ಲಿ ಸರ್ ಒಂದ್ ಸಬ್ಮಿಷನ್ ಅಂತೇಳಿ ಮಧ್ಯ ತಲೆ ತೂರಿಸಿದಂತಹ ಶಶಿಧರ್ ಮಾಡಾಳ್ರವ್ರು ಹೇಳಿದ್ ಕೇಳಿಸ್ಕೊಳ್ಳಿ ಇನ್ನೊಮ್ಮೆ.
ಈ ಸಾರ್ವಜನಿಕ ಕೆರೆಯನ್ನು ಖಾಸಗಿಯಾಗಿ ಬಳಸ್ಕೊಳ್ಳೋದಕ್ಕೆ ಯಾರಿಗೂ ಸಹ ಅವಕಾಶ ಇರೋದಿಲ್ಲ. ನಿಮಗೆಲ್ಲ ಗೊತ್ತಿರ್ಬೋದು, ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು. ಅದನ್ನು ನಾನು ತಹಸೀಲ್ದಾರ್ಗೆ ಸೂಚನೆ ಕೊಡ್ತೀನಿ, ತಕ್ಷಣ ಅದ್ರ ಮೇಲೆ ಕ್ರಮ ತಗೋಬೇಕು. ಯಾರಾದರೂ ಆ ಥರ ಮಾಡಿದರೆ, ಮ್ಯಾಂಗೋ ಮ್ಯಾಂಗೋಮಿಸ್ಟ್ ಆಗಿರಲಿ, ಬೇರೆ ಯಾರೇ ಆಗಿರಲಿ, ಯಾರೇ ಸಹ ಸರ್ಕಾರಿ ಕೆರೆಯನ್ನು ಸಾರ್ವಜನಿಕರಿಗೆ ಹೋಗೋದಕ್ಕೆ ಅವಕಾಶ ಇಲ್ದಂಗೆ ಅವರೇ ಬಳಸ್ಕೊತಾ ಇದ್ದರೆ ಖಂಡಿತ ಅಂಥವ್ರ ಮೇಲೆ ಕ್ರಮ ತಗೋತೀನಿ.
ಸರ್ ಮಾಧ್ಯಮದವರೇ ಸರ್ ಮಾಧ್ಯಮದವರಿಗೆ ತಹಶೀಲ್ದಾರ್ ಸರ್ಗೆ ಮೂರು ಸತಿ ಗಮನ ತಗೊಂಬಂದು ತಹಶೀಲ್ದಾರ್ ನೋಡ್ತೀವಿ ಅಂತಾರೆ, ಸ್ಥಳಕ್ಕೆ ಒಂದ್ಸತಿನೂ ಬರಲ್ಲ, ಪರಿಶೀಲನೆ ಮಾಡಲ್ಲ. ಮತ್ತೆ ಬೋಟಿಂಗ್ ಮಾಡ್ತಿದ್ದಾರೆ, ಕಂಪ್ಲೀಟ್ ಫೆನ್ಸಿಂಗ್ ಮಾಡಿದ್ದಾರೆ
ಖಾಸಗಿಯಾಗಿ ಜನರು ಬಳಸ್ಕೋತಿದ್ದಾರೆ.
ಅಲ್ಲ ಇಲ್ಲ, ನೀವು ನನ್ನ ಗಮನಕ್ಕೆ ತಂದಿದ್ದೀರಿ, ನಾನು ಈಗ ತಹಸೀಲ್ದಾರಿಗೆ ಮಾತಾಡ್ತಾ ಇದ್ದೀನಿ. ತಕ್ಷಣ ಸರ್ವೇಯರ್ ಸರ್ವೇಯರ್ ಇದ್ದಾರ, ಸರ್ವೇಯರಿಗೆ ಸರ್ವೆ
ಅಲ್ಲ, ಕಳೆದ ಬಾರಿ ಸರ್ವೆ
ಸರ್.
ಮಾಡ್ಲಿಕ್ಕೆ ಸೂಚನೆ ಕೊಡ್ತೀನಿ.
ಮಾಡಿದ್ರು
ಒಂದು ಸಬ್ಮಿಷನ್ ಸರ್, ಒಂದು ಸಬ್ ಒಂದು ಸಬ್ಮಿಷನ್ ಸರ್, ಆಲ್ರೆಡಿ ಅದು ತಮ್ಮ ಗಮನಕ್ಕೂ ತಂದಿದ್ದೀವಿ ಸರ್.
ನಾವೇ ನಾವೇ ಹೋಗಿ ತಹಶೀಲ್ದಾರ್ ಗಮನಕ್ಕೆ ಮೂರು ಸಲ ತಗೊಂಬಂದಿದ್ದೀವಿ ಸರ್.
ಇವರು ನನಗೆ ಹೇಳಿದ್ದಾರೆ ಮ್ಯಾಂಗೋಮಿಟ್ಸಿಂದ ಟೂರಿಸಂ ಡಿಪಾರ್ಟ್ಮೆಂಟು ಹಾಗೂ ಕರಾವಳಿ ಮಂಗಳೂರಲ್ಲಿ ಬೋಟಿಂಗ್ ಡಿಪಾರ್ಟ್ಮೆಂಟಿಂದ ಕೆಲವೊಂದು ಪರ್ಮಿಷನ್ಗಳನ್ನು ತಗೊಂಡಿದ್ದಾರೆ ಸರ್.
ನಾಲ್ಕು ತಿಂಗಳಿಂದ
ಆ ಪರ್ಮಿಷನ್ಗಳನ್ನು ವೆರಿಫೈ ಮಾಡೋಕೆ ತಮ್ಮಲ್ಲಿ ಬರ್ದಿದ್ವಿ.
ನೋಡುವ, ಡಾಕ್ಯುಮೆಂಟೆಲ್ಲ ವೆರಿಫೈ ಮಾಡಿ ನಾನು ನಿಮಗೆ ಹೇಳ್ತೇನೆ.
ಸಬ್ಮಿಷನ್ ಸರ್, ಆಲ್ರೆಡಿ ಅದು ತಮ್ಮ ಗಮನಕ್ಕೂ ತಂದಿದ್ದೀವಿ ಸರ್. ಇವರು ನನಗೆ ಹೇಳಿದ್ದಾರೆ ಮ್ಯಾಂಗೋಮಿಸ್ಟಿಂದ ಟೂರಿಸಂ ಡಿಪಾರ್ಟ್ಮೆಂಟು ಹಾಗೂ ಆ ಮ- ಕರಾವಳಿ ಮಂಗಳೂರಲ್ಲಿ ಬೋಟಿಂಗ್ ಡಿಪಾರ್ಟ್ಮೆಂಟಿಂದ ಕೆಲವೊಂದು ಪರ್ಮಿಷನ್ಗಳನ್ನು ತಗೊಂಡಿದ್ದಾರೆ ಸರ್.
ಹ್ಞೂ
ಆ ಪರ್ಮಿಷನ್ಗಳನ್ನು ವೆರಿಫೈ ಮಾಡಕ್ಕೆ ತಮ್ಮಲ್ಲಿ ಬರ್ದಿದ್ವಿ.
ನೋಡುವ, ಡಾಕ್ಯುಮೆಂಟ್ ಎಲ್ಲ ವೆರಿಫೈ ಮಾಡಿ ನಾನು ನಿಮಗೆ ಹೇಳ್ತೇನೆ.
ಅಲ್ಲಿಗೆ ಶಶಿಧರ್ ಮಾಡಾಳ್ರವರಿಗೆ ಕರಾವಳಿಯ ಬಂದರು ಇಲಾಖೆಯವರು ಅವರು ನಿರ್ದೇಶನವನ್ನ ನೀಡಿದ್ರ, ನಾವು ಅವರಿಗೆ ಅನುಮತಿಯನ್ನ ಕೊಟ್ಬಿಟ್ಟಿದೀವಿ, ಹಂಗಾಗಿ ನೀವ್ಯಾರು ಕೂಡ ಅದ್ರ ಬಗ್ಗೆ ತಕರಾರು ತೆಗಿಬಾರ್ದು ಅಂತೇಳಿ ಹೇಳಿದ್ರ. ಶಶಿಧರ್ ಮಾಡಾಳ್ರವರು ಆ ಒಂದು ಪ್ರತಿಯನ್ನಾದ್ರೂ ತೋರಿಸ್ತಾರ? ಅಂದ್ರೆ ಮಂಗಳೂರಿನಲ್ಲಿ ಬಂದರು ಇಲಾಖೆಯವರು ಸಹಜವಾಗಿ ಒಂದು ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ಹೋಗಲು ಅಲ್ಲಿ ಸಾರಿಗೆ ವ್ಯವಸ್ಥೆ ಇರುತ್ತೆ. ನಿಮ್ಮ ನೆನಪಿಗೋಸ್ಕರ ಸಿಗಂದೂರಿನಲ್ಲಿ ಶರಾವತಿಯ ಹಿನ್ನೀರನ್ನ ದಾಟಿ ಸಿಗಂದೂರು ಚೌಡೇಶ್ವರಮ್ಮನವ್ರನ್ನ ನೋಡೋದಕ್ಕೆ ಅಲ್ಲಿ ಲಾಂಜ್ಗಳನ್ನು ಉಪಯೋಗಿಸ್ತಾ ಇತ್ತು. ಅದಕ್ಕೆ ಬಂದರು ಇಲಾಖೆಯವರು ಅನುಮತಿಯನ್ನು ಕೊಡ್ತಾರೆ ಮತ್ತು ಬಂದರು ಇಲಾಖೆಯವರು ನಡೆಸ್ತಾರೆ. ಈ ಒಂದು ಮ್ಯಾಂಗೋಮಿಸ್ಟ್ ರೆಸಾರ್ಟ್ ನಲ್ಲಿ ಯಾವ ಹಳ್ಳಿಗಳನ್ನ ತಲುಪೋದಿಕ್ಕೆ ಈ ಒಂದು ಮ್ಯಾಂಗೋಮಿಸ್ಟ್ ರೆಸಾರ್ಟ್ನವರು ಬೋಟಿಂಗ್ ಮಾಡ್ತಿದ್ದಾರೆ, ಇವರು ಹಣ ಮಾಡೋದಕ್ಕೂ ಮಾಡ್ತಾ ಇರೋದನ್ನ ಶಶಿಧರ್ ಮಾಡಾಳ್ರವರು ಜಿಲ್ಲಾಧಿಕಾರಿಗಳ ದಾರಿ ತಪ್ಪಿಸಿದ್ರ. ವೇಣುಗೋಪಾಲ್ ರೆಡ್ಡಿರವರಿಗೆ ಇಷ್ಟು ದಿನ ಅವರ ಬೆನ್ನಿಗೆ ನಿಂತಿದ್ದು ಇದೇ ತಾಲೂಕು ದಂಡಾಧಿಕಾರಿಗಳು ಶಶಿಧರ್ ಮಾಡಾಳ್ರವರ. ಇದನ್ನ ಸಾರ್ವಜನಿಕರೇ ನಿರ್ಧರಿಸಬೇಕು ಮತ್ತು ಇದಕ್ಕೆ ಶಶಿಧರ್ ಮಾಡಾಳ್ರವರು ಅಂದ್ರೆ ತಾಲೂಕು ದಂಡಾಧಿಕಾರಿಗಳು ಯಾವ ರೀತಿಯಾದಂತಹ ಸ್ಪಷ್ಟೀಕರಣವನ್ನ ನೀಡ್ತಾರೆ ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.